ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಮುಂಜಾಗ್ರತೆ ತಗೊಂಡ್ರಿಲ್ವಾ ಸರ್ಕಾರ ಏನು?
ಹನ್ನೊಂದು ಜನ ಸತ್ತೋದ್ರು.
ಈಗಾಗಲೇ ನಾವು ಗಮನಿಸಿದ ಪ್ರಕಾರ ಏನು ಆರ್ ಸಿ ಬಿ ನಮ್ಮ ಬೆಂಗಳೂರು ಕರ್ನಾಟಕಕ್ಕೆ ಯಾವಾಗ ಲಭಿಸ್ತೋ, ಲಭಿಸಿದ ತಕ್ಷಣ ನಮ್ಮ ಇಡೀ ಕರ್ನಾಟಕ ಮತ್ತು ದೇಶದಲ್ಲಿ ಸಂಭ್ರಮಾಚರಣೆ ಎಲ್ಲರಿಗೂ ಬಂದಿದೆ. ನಮಗೂ ಸಂತೋಷ ಇದೆ, ಇಡೀ ರಾಜ್ಯಕ್ಕೂ ಮತ್ತು ದೇಶಕ್ಕೆ ಸಂತೋಷ ಇದೆ. ಬಟ್ ಸಂಭ್ರಮಾಚರಣೆ ಮಾಡಬೇಕಾದ್ರೆ ಇಂದಿನ ಘಟನೆಗಳನ್ನು ನೆನೆಸ್ಕೋಬೇಕಾದ್ರೆ ರಾಜ್ಯ ಸರ್ಕಾರ. ರಾಜ್ಕುಮಾರ್ ಸತ್ತಾಗ ಏನಾಯ್ತು, ಪುನೀತ್ ಕುಮಾರ್ ಸತ್ತಾಗ ಏನಾಯ್ತು ಅನ್ನೋದು ಸ್ವಲ್ಪ ನಾವೊಂದು ಇಟ್ಕೊಳ್ಬೇಕಾಯ್ತು ಸರ್ಕಾರ. ಯಾಕಂದ್ರೆ ಮೊನ್ನೆ ಉಪಮುಖ್ಯಮಂತ್ರಿಗಳು ಆ ತಂಡವನ್ನು ಸ್ವಾಗತ ಮಾಡಿದ್ರಲ್ಲ, ನಮ್ಮ ಸರ್ಕಾರಕ್ಕೆ ಹೆಸರು ಬರುತ್ತೆ ಅಂತ ಹೇಳಿ ಸ್ವಾಗತಕ್ಕೆ ಹೋದ್ರು. ಈ ಆರ್ ಸಿ ಬಿಗೂ ಸರ್ಕಾರಕ್ಕೂ ಸಂಬಂಧನೇ ಇಲ್ಲ. ಯಾಕಂದ್ರೆ ಇದು ಕಮರ್ಷಿಯಲ್, ಅದು ಇದು ಬಿಸ್ನೆಸ್ ಟೈಪು. ಇದು ಆರ್ ಸಿ ಬಿ ಅಂದ್ರೆ ಬಿಸ್ನೆಸ್ ಇದು. ಆ ಬಿಸ್ನೆಸ್ ಯಾರ ಬಂಡವಾಳ ಹಾಕ್ತಾನೆ, ಯಾರ ದುಡ್ಡು ತಗಂತಾನೆ. ಇವತ್ತು ಹನ್ನೊಂದು ಜನ ಅಮಾಯಕರು ಬಲಿಯಾಗಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಯಾಕೆ ಬಲಿಯಾದ್ರು ಅಂತಂದ್ರೆ, ಈ ಸರ್ಕಾರ ಈಗಾಗಲೇ ಪೊಲೀಸ್ ರಿಪೋರ್ಟ್ ಕೊಟ್ಟಿದ್ರು, ಇಲ್ಲಿ ನಾವು ಸಂಭ್ರಮಾಚರಣೆ ಮಾಡೋದ್ ಬೇಡ ಅಂತೇಳಿ ಪೊಲೀಸು ರಿಪೋರ್ಟ್ ಕೊಟ್ಟಿದ್ರು. ಆದ್ರೂ ನಮಗೆ ಹೆಸರು ಬರುತ್ತೆ ಅಂತೇಳಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಸೇರ್ಕೊಂಡು ವಿಜಯೋತ್ಸವ ಮಾಡ್ಬೇಕಂತೇಳಿ ಹೊರಟಾಗ ಇದು ಅನಾಹುತ ಆಗಿದೆ. ನೇರ ಹೊಣೆ ಸರ್ಕಾರ. ಈ ಸರ್ಕಾರ ಪೂರ ನೇರ ಹೊಣೆ ತಗೊಂಡು ರಾಜೀನಾಮೆ ಕೊಡ್ಬೇಕು ಇಬ್ರು, ಸಿದ್ದರಾಮಯ್ಯ ಕೊಡ್ಬೇಕು, ಡಿ ಕೆ ಶಿವಕುಮಾರ್. ಸುಮ್ಮನೆ ಅಮಾಯಕರು ಪೊಲೀಸರನ್ನ ಬಲಿ ಪಶು ಕೊಡೋದಲ್ಲ ಅವ್ರಿಗೆಲ್ಲ. ಈಗ ಅಲ್ಲಿ ರಿಪೋರ್ಟ್ ಕೊಟ್ಟಿದ್ರು ಪೊಲೀಸ್ನವರು.
ಅವ್ರು ಅಮಾನತ್ ಮಾಡಿದ್ರಲ್ಲ ಸರ್ ಕಮಿಷನ್.
ಅದೇ ಮತ್ತೆ ಅಮಾನತ್ ಮಾಡಿ ಅವ್ರಿಗೆ ಏನೋ ಸುಮ್ಮನೆ ಕಣ್ಣೊರ್ಸ ಮಾಡಿದ್ದಾರೆ.
ಅದಕ್ಕೆ
ಅದು ಅರಕೆ ಕುರಿ ಮಾಡ್ಬಿಟ್ರೆ ಅಧಿಕಾರಿಗಳು ಏನ್ ಮಾಡ್ತಾರೆ? ಈಗ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತಿದೆ, ನಿಮ್ಮ ಮಾಧ್ಯಮದ ಗೊತ್ತಿದೆ, ಇಡೀ ದೇಶ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನೀವು ಸಂಭ್ರಮಾಚರಣೆ ಮಾಡಬಾರ್ದಿಲ್ಲ ಅಂತ ಡಿ ಪರಮೇಶ್ವರ್ ಹೇಳು, ಉಪ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ತಗೊಳ್ಳು ನಾವು ಸಂಭ್ರಮಾಚರಣೆ ಮಾಡೋದ್ ಬೇಡ, ಓನ್ಲಿ ಫಾರ್ ಅವ್ರಿಗೆ ಸನ್ಮಾನ ಮಾಡಿ ಕಳ್ಸೋಣ ಅಂತ ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಇವ್ರು ಏಕಾಏಕಿ ಸಂಭ್ರಮಾಚರಣೆಗೆ ನಮ್ಗೆ ಹೆಸರು ಬರುತ್ತೆ ಅಂತ ಹೇಳಿ ಯಾರೋ ದುಡ್ಡು ಮಾಡ್ಕೊಳಕ್ ಸಪೋರ್ಟ್ ಮಾಡ್ಬಿಟ್ರೆ ಸರ್ಕಾರಕ್ಕೆ ಎಲ್ಲಿದೆ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡ ಮತ್ತು ಜನ ಕಾಪಾಡಕ್ಕೆ ಎಲ್ಲಿದೆ ಅವ್ರಿಗೆ ಇಲ್ಲಿದೆ? ಏಕಾಏಕಿ ಅವ್ರಿಗೆ ಅನುಮತಿ ಕೊಟ್ಬಿಟ್ಟು ಅಧಿಕಾರ ಮಾಡ, ಅದಕ್ಕೆ ನಾವು ಹೇಳ್ತಾ ಇದ್ದೀನಿ, ಕೂಡಲೇ ಸರ್ಕಾರ ರಾಜೀನಾಮೆ ಕೊಡಬೇಕು.
ನಿರ್ಧಾರ ತಗೊಂಡು ಈಗ ಕೂತು ಹಂಗೆ ಮಾಡಿದ್ರೆ.
ಆಮೇಲೆ ಅನುಮಾಪ ಅಮಾನತ್ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ರಿವೋಕ್ ಮಾಡ್ಬೇಕು. ಅವರು ಅವ್ರ ಪೊಲೀಸ್ನವ್ರು ಇದ್ರೆ ಯಾರು ಹೊಣೆ ಇಲ್ಲ, ಈ ಸರ್ಕಾರ ನೇರ ಹೊಣೆ. ಆಮೇಲೆ ಅವ್ರು ಯಾರು ಆರ್ ಸಿ ಬಿ ಕಂಪ್ನಿ ಇದೆಯಲ್ಲ, ಕಂಪ್ನಿನೇ ಮೇನ್ ಐತಿದೆಯಲ್ಲ, ಅಸೋಸಿಯೇಷನ್ ಅಸೋಸಿಯೇಷನ್ ಇದೆಯಲ್ಲ, ಅದು R C B association main, ಅದಕ್ಕೆ ಜವಾಬ್ದಾರಿ ಇದೆ. ಅವ್ರನ್ನೆಲ್ಲ ಬಂಧಿಸ್ಬೇಕು, ಬಂದ್ ಬಂಧಿಸಿದ್ದಾರೆ. ಬಟ್ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಈ ನಮ್ಮ ಸತ್ತಿರ್ತ ಹನ್ನೊಂದು ಜನಕ್ಕೆ ನ್ಯಾಯ ಸಿಗಕ್ಕೆ ಮಾಡ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.